Taste Daily. Taste the Daily.
ಬೆಳಗಾವಿಯ ಡಿಸಿಸಿ ಬ್ಯಾಂಕಿನ ಚುನಾವಣೆ ಪ್ರತಿಷ್ಠೆ ನಾನಾ ನೀನ ಎಂಬ ಮಟ್ಟಕ್ಕೆ ಪ್ರತಿಷ್ಠೆಗೆ ಬಿದ್ದಿದೆ. ರಮೇಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮಣ ಸವದಿ ಮಧ್ಯೆ ನಾನಾ ನೀನಾ ಎಂಬ ಫೈಟ್. ಹೌದು, ಬೆಳಗಾವಿಯಲ್ಲಿ ಒಂದು ಚಿಕ್ಕ ಪುಟ್ಟ ಚುನಾವಣೆಗಳು ಕೂಡ ಎಷ್ಟರ ಮಟ್ಟಿಗೆ ಪ್ರತಿಷ್ಠೆಯ ಕಣಗಳಾಗುತ್ತೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ. ಲಕ್ಷ್ಮಣ ಸವದಿ ಕೋಟೆಗೆ ರಮೇಶ್ ಜಾರಕಿಹೊಳಿ ಎಂಟ್ರಿ ಆಗಿದ್ದಾರೆ. ಅಥಣಿ ಕಾಗವಾಡ ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ ರಮೇಶ್ ಮತ್ತು ಮಹೇಶ್ ಕುಮಟಳ್ಳಿ. ಶ್ರೀಮಂತ್ ಪಾಟೀಲ್ ಪುತ್ರ ಶ್ರೀನಿವಾಸ್ ಕಣಕ್ಕೆ ಇಳಿತಾ ಇದ್ದಾರೆ.
ಅಷ್ಟೊಂದು ಮನುಷ್ಯರಲ್ಲಿ ಅತಿ ಹೆಚ್ಚಂದ್ರ ಈ ನಮ್ಮ ಅಥಣಿ ಕ್ಷೇತ್ರದ ಶಾಸಕರ ಬರ್ತಡೇ ನೋಡಿದ್ರ ಅದೇನು ಮಂದಿ ಬೆಳಗಾಗೈತಿ, ಮಂದಿ ಬೆಳಗಾಗೈತಿ.
ಅಥಣಿ ಕ್ಷೇತ್ರದಿಂದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ ಸವದಿ ಡಿಸಿಸಿ ಬ್ಯಾಂಕ್ಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅತ್ತ ಕಾಗವಾಡ ಕ್ಷೇತ್ರದಿಂದ ರಾಜು ಕಾಗೆ, ಸವದಿ ವಿರುದ್ಧ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅಖಾಡಕ್ಕೆ ಇಳಿತಾ ಇದ್ದಾರೆ.
ಯಾಕಂದ್ರ ಎಷ್ಟೊಂದು ಯಾರೇ ಒಬ್ಬ ರಾಜಕೀಯದೊಳಗ ಈರ್ಷೆ, ವೈಯಕ್ತಿಕವಾಗಿ ಈರ್ಷೆ ಅಥವಾ ಅಥವಾ ಅಷ್ಟೊಂದು ಮನುಷ್ಯರಲ್ಲಿ ಅತಿ ಹೆಚ್ಚಂದ್ರ ಈ ನಮ್ಮ ಅಥಣಿ ಕ್ಷೇತ್ರ ಕ್ಷೇತ್ರದ ಶಾಸಕರ.
ಕಾಗೆ ವಿರುದ್ಧ ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ಪುತ್ರ ಶ್ರೀನಿವಾಸ್ ಕಣಕ್ಕಿಳಿತಾ ಇದ್ದಾರೆ. ಲಕ್ಷ್ಮಣ ಸವದಿ ವಿರುದ್ಧ ರಮೇಶ್ ಜಾರಕಿಹೊಳಿ ಈ ಸಂಬಂಧ ವಾಗ್ದಾಳಿ ಮಾಡಿದ್ದಾರೆ.
ನೀವು ಯಾವುದೇ ಕಾರಣಕ್ಕೆ ಏನೂ ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಡಬಾರ್ದು. ಸಂದರ್ಭಕ್ಕೆ ಅನುಸಾರವಾಗಿ ಮತದಾರರು, ಕಾರ್ಯಕರ್ತರು, ಮುಖಂಡರು ನಾವು ಉತ್ತರ ಕೊಡ್ತಕ್ಕಂಥದ್ದು ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನು ಮಾಡಬಾರ್ದು ಅಂತ ಹೇಳಿ ನನಗೆ ಹಿತೈಷಿಗಳು ಹೇಳಿದ್ರಿಂದ ನಾನು ಯಾವುದೇ ಪ್ರತಿಕ್ರಿಯೆ ಕೊಡಲ್ಲ. ನೀವು ಯಾವುದೇ.
ಯಾರು ನೀವು ಉಪಕಾರ ಮಾಡಿದ್ರೆ ಮೋಸ ಮಾಡ್ಕೋ ಅಂತ ತಂದೆ ತಾಯಿ ಕಲ್ಸ್ಯಾರ. ಆ ನಿಟ್ಟಿನಲ್ಲಿ ಹೊಂಟದು ಅವ್ನ ನಿಟ್ಟು ಬೇರೆ. ಅದಕ್ಕೆ ಯಾಕೆ ಹೇಳ್ದಂದ್ರೆ ಈಗ ಈ ಸಂದರ್ಭದಲ್ಲಿ ಅವನು ಅವನ ಬಗ್ಗೆ ಚರ್ಚೆ ಮಾಡೋದು ಬೇಡ. ನಮ್ಗೆ ಯಾಕೆ ಬಂದು ಎದಕ್ಕೆ ಬಂದು ನಾವು ಎದಕ್ಕೆ ಬಂದು ನಾವೀಗ ಉದಾಹರಣೆಗೆ ಸಿದ್ದಪ್ಪ ಸ್ಟಾರ್ಟ್ ಮಾಡಿದ, ಮಹೇಶ್ವರ ಉಗ್ರಾಗಿ ಮಾತಾಡಿದ್ರು. ಕ್ಲಿಯರ್ ಹೇಳ್ತಾನ, ಮಹೇಶ್ ಕುಮಟು ಹತ್ತು ನಿಲ್ಸೋದು ಫೈನಲ್ ಮಾಡಿದ್ವು ನಾವು. ಮಹೇಶ್ ನಿಲ್ಸೋದು ಫೈನಲ್. ಕಾಗವಾಡ ಶ್ರೀನಿವಾಸ್ ಪಾಟೀಲ್ ಎರಡು ಎರಡು ಎಲೆಕ್ಷನ್ ಮಾಡಿದ್ವು ನಾವು. ಅದು ಬೇಕಾದಾಗಲ್ಲ, ಸೋಲಿ ಗೆದಿಲಿ ಬೇಕಾದಾಗಲ್ಲ. ಯಾಕಂದ್ರೆ ನಮ್ಮ ಎಲೆಕ್ಷನ್ ಮುಂದಿನ ಎಲೆಕ್ಷನ್ ಕಾರ್ಯಕರ್ತ ವಿಶ್ವಾಸ ಇರ್ಬೇಕು. ಏನ್ ಅವ್ರು ನಾಳೆ ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಮ್ಮನ್ನು ಕೈ ಬಿಡೋದು, ನಾವು ಬೂತ್ ಏಜೆಂಟ್ಸ್ ಹೆಂಗ್ ನಾವು ಯಾಕೆ ಹೇಳ್ತಾನೆ ಈ ಮಾತ. ಮೊನ್ನೆ ಬೈಲಹೊಂಗಲದ ಸನ್ಮಾನ್ಯ.